ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ. ನಮಗೊಂದು ಹೆಮ್ಮೆಯ ವಿಚಾರ, ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ಹತ್ತನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಇದೇ ಬರುವ ಸೆಪ್ಟೆಂಬರ್ ತಿಂಗಳ ಎಂಟನೇ ತಾರೀಕು ಅಜ್ಮಾನ್ ಜರ್ಪ್ನಲ್ಲಿರುವ ಇಂಡಿಯನ್ ಅಸೋಸಿಯೇಷನ್ ಹಾಲ್ನಲ್ಲಿ ಬಹಳ ವಿಜೃಂಭಣೆಯಿಂದ ನೆರವೇರಲಿದೆ. ನಮ್ಮ ಜೊತೆಗಿದ್ದಾರೆ ಮಾರ್ಗದೀಪ ಅಸೋಸಿಯೇಷನ್ ಸರ್ವ ಸದಸ್ಯರು, ಮುಖ್ಯವಾಗಿ ಸುವರ್ಣರಾಜ್ ಬೇಕಲ್ ಸರ್. ನಮಸ್ತೆ.
ನಮಸ್ಕಾರ ಸರ್.
ತುಂಬಾ ಹೆಮ್ಮೆಯ ವಿಚಾರ, ಖುಷಿ. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸುಮಾರು ಒಂಬತ್ತು ವರ್ಷದಿಂದ ಆಚರಣೆ ಮಾಡ್ತೀವಿ. ಈ ಸಲ ಹತ್ತನೇ ವರ್ಷದ ಅದರ ಬಗ್ಗೆ ಒಂದು ವಿಶೇಷತೆ ನೀವು ಹೇಳ್ಬಿಡಿ, ಯಾವ ತರ
ಸರ್, ನಾವು ಒಂಬತ್ತು ವರ್ಷದಿಂದ
ಒಂಬತ್ತು ವರ್ಷದಿಂದ ಆಚರಣೆ ಮಾಡ್ತೀವಿ.
ನಮ್ಮ ಎಲ್ಲರ ಸಹಕಾರದಿಂದ ಜಾತಿ ಮತ ಭೇದವಿಲ್ಲದೆ ಸಾರ್ವಜನಿಕವಾಗಿ ನಡೆಸ್ತಾ ಬಂದಿದ್ದೇವೆ. ಈ ವರ್ಷವೂ ಪ್ರತಿಯೊಬ್ಬರಲ್ಲಿ ಸಹ ವಿನಮ್ರತೆಯಿಂದ ಕೇಳಿಕೊಳ್ತೇವೆ. ಹತ್ತನೇ ವರ್ಷ ಅದ್ಧೂರಿಯಾಗಿ ಮಾಡುವಂತಹ ಒಂದು ವಿಚಾರಕ್ಕೆ ನಾವು ಕೈ ಹಾಕಿದ್ದೇವೆ. ತಾವೆಲ್ಲರೂ ಸಹಕರಿಸಬೇಕು. ಶ್ರೀ ದೇವರ ಪಾತ್ರಕ್ಕೆ ಕೃಪೆ ಕೇಳಿಕೊಳ್ತಾ ಇದ್ದೇವೆ.
ಹಾಗೆ ತಪ್ಪದೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ಬಂದು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಹತ್ತನೇ ವರ್ಷದ ಒಂದು ವಿಜೃಂಭಣೆಯಿಂದ ನಡೀತಾ ಇದೆ ಜರ್ಪ್ ಅಜ್ಮಾನ್ನಲ್ಲಿ ಸೆಪ್ಟೆಂಬರ್ ಎಂಟು ತಾರೀಕಿಗೆ ತಪ್ಪದೆ ಬನ್ನಿ. ಶ್ರೀ ಮಹಾಗಣಪತಿ ದೇವರ ಕೃಪೆಗೆ ಪಾತ್ರರಾಗಿ ಹಾಗೆ ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ಮಾಡುವಂತಹ ಈ ಒಂದು ಉತ್ತಮ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ಮತ್ತೊಮ್ಮೆ ಮುಗಿದ ಸರ್ವರಲ್ಲಿ ವಿನಂತಿ. ಧನ್ಯವಾದ.
ಪೂಜೆ ಅಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಇರುವುದು.
ಹೌದು, ಶ್ರೀ ಮಹಾಗಣಪತಿ ಪ್ರತಿಷ್ಠಾನದ ಜೊತೆಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ, ವೈವಿಧ್ಯಮಯ ಕಾರ್ಯಕ್ರಮ ಸಹ ಅಲ್ಲಿ ಜರುಗ್ತಾ ಇದೆ.
ಭಜನೆ
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಒಂದು ಐದು ಆರು ಗಂಟೆ ತನಕ ಕಂಟಿನ್ಯೂಸ್ ಪ್ರೋಗ್ರಾಮ್ ನಡೀತಾ ಇರ್ತದೆ. ಬೇರೆ ಬೇರೆ ಕಲ್ಚರ್ ಪ್ರೋಗ್ರಾಮ್ ಇರ್ಬೋದು, ಹಾ, ಭಜನೆ ಸಂಕೀರ್ತನೆ,
ಭಜನೆ ಇದೆ, ಗಣಹೋಮ ಇದೆ, ಆ, ಭಕ್ತಿಗೀತೆ ಇದೆ, ಲೈವ್ ಪ್ರೋಗ್ರಾಮ್ ಇದೆ, ಹಾಗೆ ಶಾಸ್ತ್ರೀಯ ಸಂಗೀತ ನೃತ್ಯಗಳಿದೆ, ನಮ್ಮ ಹುಲಿವೇಷ, ಚಂಡೆ, ವಾದ್ಯ ಹಲವು ಅಲ್ಲದೆ ದೇವರ ಮೆರವಣಿಗೆ ಇದೆ.
ಭಕ್ತಿಗೀತೆ ಇರ್ಬೋದು, ನೃತ್ಯಗಳಿದಾವೆ, ಹಲವು ಪ್ರಕಾರ.
ನಮ್ಮ ಊರಿನಲ್ಲಿ ಹೇಗೆ ನಾವು ಮೆರವಣಿಗೆ ತಲೆ ಮೇಲೆ ಇದು ಅಂಬಾರಿಯಲ್ಲಿ ಕೂತಿಸಿ ಆ ಒಂದು ಹಾಲ್ನಲ್ಲಿ ಇದನ್ನು ಮಾಡುವಂತಹ ಒಂದು ಕಾರ್ಯಕ್ರಮ ಸಹ ಇಟ್ಕೊಂಡಿದ್ದೇವೆ.
ಹೌದು.
ತಾವೆಲ್ಲರೂ ತಪ್ಪದೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಚಂದಗೊಳಿಸಬೇಕಾಗಿ ತಮ್ಮಲ್ಲಿ ವಿನಮ್ರತೆಯಿಂದ ಕೇಳಿಕೊಳ್ತಾ ಇದ್ದೇವೆ. ಮಾರ್ಗದೀಪ ಸಮಿತಿ ಸಮಿತಿ ಹಾಗೆ ಹತ್ತನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವದ ಸಮಿತಿಯ ಪರವಾಗಿ.